ನಮಸ್ಕಾರಗಳು, ನಾನು ಜ್ಯೋತಿ ಭಟ್. ಮಂಗಳೂರಿನಲ್ಲಿ ನಡೆದಂತಹ ವಲಯೋತ್ಸವ ಒಂದು ವರದಿ. ಬೆಳಿಗ್ಗೆ ಏಳುವರೆಯಿಂದ ಶುರುವಾದಂತಹ ರುದ್ರ ಮತ್ತು ಶಿವಪೂಜೆ ಹಾಗೂ ಕುಂಕುಮಾರ್ಚನೆ ಎಂಟೂವರೆ ತನಕ ನಡೆದು ಅತ್ಯಂತ ಯಶಸ್ವಿಯಾಯಿತು. ಮೂವತ್ತೈದು ಮಹನೀಯರು ಹಾಗೂ ಇಪ್ಪತ್ತೈದು ಮಾತೆಯರು ಇದನ್ನು ನಡೆಸಿಕೊಟ್ಟರು. ಮಂಗಳೂರು ಮಂಡಲದ ಅಧ್ಯಕ್ಷರಾದ ನೀರ್ಪಾಜೆ ಉದಯಶಂಕರ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಧ್ವಜ ಆರೋಹಣದೊಂದಿಗೆ ಉದ್ಘಾಟನೆಗೊಂಡಿತು. ಉದ್ಘಾಟನೆ ಮಾಡಿದ ಅವರು ವಲಯೋತ್ಸವಗಳ ಮಹತ್ವ, ಯಾಕೆ ನಡೆಸಬೇಕು ಎಂಬುದನ್ನು ತಿಳಿಸಿಕೊಟ್ಟರು ಹಾಗೂ ಯಶಸ್ವಿಯಾಗಲಿ ಎಂದು ಹಾರೈಸಿದರು. ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದ ಅವರು ಹಿತನುಡಿಗಳನ್ನು ನುಡಿದರು.
ಹಾಗೆ ನಮ್ಮ ದಕ್ಷಿಣ ವಲಯದ ಉಪಾಧ್ಯಕ್ಷರಾದಂತಹ ಕಾಶಿಮಠ ಸುಬ್ರಹ್ಮಣ್ಯಣ್ಣ ಮತ್ತು ಎಲ್ಲ ಮೂರು ವಲಯಗಳ ಎಲ್ಲ ಹವ್ಯಕ ಸಜ್ಜನ ಬಂಧುಗಳ ನೆನೆಸಿಕೊಳ್ತಾ ಈ ಕಾರ್ಯಕ್ರಮ ಮುದಿಯಪ್ಪಗಳಲ್ಲಿ ಅತ್ಯಂತ ಯಶಸ್ಸು. ಮುಖ್ಯವಾಗಿ ಈ ವಲಯೋತ್ಸವ ಮಾಡ್ತಾ ಇರುವಂಥದ್ದು ನಮ್ಮ ಮಕ್ಕಳ ಮತ್ತು ಯುವಕ ಯುವತಿಯರ ಒಂದು ಸಂಘಟನೆ ಬಲಗೊಳಿಸಲೇಬೇಕಾಗಿ. ನಾವು ಹೇಗುದೆ ಮಠದ ಚಟುವಟಿಕೆಗಳಲ್ಲಿ ಎಲ್ಲರೂ ಭಾಗಿಯಾಗುತ್ತಾ ಇದ್ದು, ಸತತವಾಗಿ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸ ಭಾಗವಹಿಸುತ್ತಾ ಇದ್ದು ಮತ್ತು ತನು ಮನ ಧನಗಳ ಮೂಲಕ ನಾವು ನಿರಂತರವಾಗಿ ಈ ಮಠದ ಚಟುವಟಿಕೆಯಲ್ಲಿ ಕ್ರಿಯಾಶೀಲವಾಗಿ ತೊಡ್ಕೊಂಡಿದ್ದು. ಆದರೆ ಮಕ್ಕಳಿಗೆ ಮತ್ತೆ ಯುವಕ ಯುವತಿಯರಿಗೆ ಅವು ಅವರ ಓದಿನ ಪ್ರಪಂಚದ ಜೊತೆ
ಕ್ರೀಡೋತ್ಸವಕ್ಕಾಗಿ ಅಂಗಳ ಸೇರಿದ ಚಿಣ್ಣರು ಮತ್ತು ಹಿರಿಯರು. ಜ್ಯೋತಿ ಕೇಶವ ಭಟ್, ನಂದೋಡಿ ಕೇಶವ ಭಟ್ ಹಾಗೂ ಬೊಳುಂಬು ಗೋಪಾಲಕೃಷ್ಣ ಭಟ್ ಇವರ ಮುತುವರ್ಜಿಯಿಂದ ಎಲ್ಲ ಆಟೋಟ ಪ್ರತಿಭಾ ಸ್ಪರ್ಧೆಗಳು ಯಶಸ್ವಿಯಾಗಿ ಜರುಗಿತು.
ನಾವು ಯಾವಾಗಾರು ಒಂದರೆ ಆಡುದಲ್ಲ, ಬ್ಯಾಲೆನ್ಸ್.
ಎಲ್ಲ ವಿಭಾಗದವರಿಗೆ ಲಗೋರಿ, ಹಗ್ಗಜಗ್ಗಾಟ ಹಾಗೂ ಇನ್ನಿತರ ಆಟಗಳನ್ನು ಆಡಿ ಖುಷಿಪಟ್ಟೆವು. ಹಾಗೆಯೇ ಅಲ್ಲಿಯೇ ಕೆರೆದಡ, ಲಿಂಬು ಚಮಚ ಓಟ ಇಂಥದ್ದನ್ನು ಕೂಡ ನಡೆಸಿದೆವು. ಒಳಾಂಗಣ ಸ್ಪರ್ಧೆಗಳಾಗಿ ಸಂಗೀತ, ಚರ್ಚಾ ಸ್ಪರ್ಧೆ ಹಾಗೂ ಇನ್ನಿತರ ಸ್ಪರ್ಧೆಗಳಾದ ರಸಪ್ರಶ್ನೆ, ಚಿತ್ರಕಲೆ, ಚೆಸ್, ಕೇರಂ ಇಂಥದ್ದು ಕೂಡ ಎಲ್ಲ ಸ್ಪರ್ಧೆಗಳನ್ನು ಅಚ್ಚುಕಟ್ಟಾಗಿ ನಡೆಸಲ್ಪಟ್ಟಿತು. ತುಂಬಿದ ಸಭೆಯಿಂದ ಶಂಕರಶ್ರೀ ಕಂಗೊಳಿಸುತ್ತಿತ್ತು. ಬೆಳಿಗ್ಗಿನಿಂದಲೇ ಸ್ಪರ್ಧಾಳುಗಳು, ಅವರ ತಂದೆ ತಾಯಿಗಳು ಹಾಗೂ ಇನ್ನಿತರ ಸರ್ವ ಸದಸ್ಯರು ಹಾಜರಿದ್ದು ಕಾರ್ಯಕ್ರಮವನ್ನು ಚಂದ ಕಾಣಿಸಿದರು. ಮಧ್ಯಾಹ್ನದ ಹೊತ್ತಿಗೆ ಸರಿಸುಮಾರು ಮುನ್ನೂರು ಜನ ಸೇರಿ ಬಹಳ ಸಂಭ್ರಮಪಟ್ಟರು.
ಹೊಸ ರಸ ಜೀವನ ತೆರೆದಿದೆ ಮನೆ ಓ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳ.
ಅಚ್ಚುಕಟ್ಟಾಗಿ ನಡೆದಂತಹ ಪ್ರತಿಭಾ ಪ್ರದರ್ಶನ ಬರೋಬ್ಬರಿ ಒಂದೂವರೆ ಗಂಟೆಗಳ ಕಾಲ ನಡೆಯಿತು. ಕುಮಾರಿ ವೈದೇಹಿಯಿಂದ ಭರತನಾಟ್ಯ,
எண்ணம் யாவும் அறிந்து கொண்டு அன்னவள் தன்னுயிர் கொடித்த தாம் ததீம் தஜனு தீம் ததீம் தாம் ததீம் தஜனு தீம் ததீம் தஜனு ஜனு ததிமி தரிகிட குகு தரிகிட தரிகிட சின்ன கண்ணன் என்ன செய்த தெரியுமா? மண்ணில் தவிழ்ந்த.
ಕುಮಾರಿ ಸ್ವಸ್ತಿಶ್ರೀ ಯಕ್ಷಗಾನ ನಡೆಸಿಕೊಟ್ಟರು.
ಕುಂಕುಮವ ಇಟ್ಟನು. ಭೇದವಿಲ್ಲದ ಆಭರಣವ ಧರಿಸಿದನು, ತಾಮುಡಿದನು ಸುಮಗಳನ್ನು, ಸಾಧು ವಾಕ್ಯ ಪರಿಮಳಗಳ ಪೂಸಿ ವಿನೋದದಿಂದ ಕುಂಕುಮವ ಇಟ್ಟನು, ಹಣೆಗೆ ತಿಲಕವಿಟ್ಟನು, ರಾಧೆಯಂತೆ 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 ವೇಷವ ಧರಿಸಿದನು, ವೇಷವ ಧರಿಸಿದನು, ವೇಷವ ಧರಿಸಿದನು.
ವಿಧ ವಿಧವಾದ ವಾದ್ಯ ಸಂಗೀತವು ಅಲ್ಲಿ ಸೇರಿ ಸಂಗೀತ, ನೃತ್ಯ, ಭರತನಾಟ್ಯ, ಹೀಗೆ ವಿಧ ವಿಧವಾದ ಕಾರ್ಯಕ್ರಮಗಳು, ಸ್ತೋತ್ರ ಕಂ ಕಂಠಪಾಠ, ಸ ಪುಟ್ಟ ಪುಟ್ಟ ಮಕ್ಕಳ ಪ್ರತಿಭೆಗಳನ್ನು ಪ್ರದರ್ಶನಕ್ಕಿಟ್ಟಿದ್ದೆವು. ಸಂಭ್ರಮ ಪಟ್ಟರು. ಮಹಿಳಾ ಮಣಿಗಳಿಂದ ನವದುರ್ಗಾ ಸ್ತೋತ್ರ ರೂಪಕ ಇಡೀ ಸ್ಟೇಜನ್ನೇ ಜಗಮಗಗೊಳಿಸಿ ಬಹಳ ಚಂದ ಕಾಣಿಸಿದರು.
चन्द्रालङ्कृतशेखरा वृषारूढां शूलधरां शैलपुत्रीं यशस्विनी शैलपुत्रीं यशस्विनी। दधाना करपद्माभ्याम् अक्षमालाकमण्डलु दधाना करपद्माभ्याम् अक्षमालाकमण्डलु देवी प्रसीदतु मयि ब्रह्मचारिण्यनुत्तमा ब्रह्मचारिण्यनुत्तमा। पिण्डजप्रवरारूढा चण्डकोपास्त्रकैर्युता पिण्डजप्रवरारूढा चण्डकोपास्त्रकैर्युता प्रसादं तनुते मह्यं चन्द्रघण्टेति विश्रुता चन्द्रघण्टेति विश्रुता। सिद्धगन्धर्वयक्षाद्यैरसुरैरमरैरपि सिद्धगन्धर्वयक्षाद्यैरसुरैरमरैरपि सेव्यमाना सदा भूया सिद्धिदा सिद्धिकामिनी सिद्धिदा सिद्धिकामिनी।
ಸುಮಾ ರಮೇಶ್, ಮಂಗಳೂರು ಪ್ರಾಂತ್ಯ ಮಾತೃತ್ವಂ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ವಲಯಗಳ ಅಧ್ಯಕ್ಷರು ಉಪಸ್ಥಿತರಿದ್ದರು.
ಸುಬ್ರಹ್ಮಣ್ಯ ಇದರ ಶ್ರೀಶಾಂತ್ ಎಂ ದ್ವಿತೀಯ.
ಸಾಧಕರಿಗೆ ಸನ್ಮಾನ, ಬಹುಮಾನ ವಿಜೇತರಿಗೆ ಬಹುಮಾನ ವಿತರಣೆ ಹಾಗೂ ಎಲ್ಲ ಧನ್ಯವಾದ ಸಮರ್ಪಣೆಯೊಂದಿಗೆ ಸಮಾಪನಗೊಂಡಿತು.
ದೇವರನಾಮ ಬಾಲ್ಯ ವಿಭಾಗದಲ್ಲಿ ಪ್ರಥಮ ಧನ್ಯಶ್ರೀ ಬಿ, ದ್ವಿತೀಯ ದೀಪಶ್ರೀ. ದೇವನಾಮ ಧನ್ಯ ಅಂಕೋಡಿ ಪ್ರಥಮ, ರಕ್ಷಿತ್ ದ್ವಿತೀಯ.
ಈ ಸುಂದರವಾದ ಕಾರ್ಯಕ್ರಮವನ್ನು ನಡೆಸಿಕೊಡಲು ಶ್ರಮಿಸಿದ್ದಕ್ಕಾಗಿ ಎಲ್ಲ ಅಧ್ಯಕ್ಷರುಗಳಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.
ಮುಂದಿನ ರಕ್ಷಿತ್ ದ್ವಿತೀಯ. ಮುಂದಿನ ವಿಭಾಗ ರಸಪ್ರಶ್ನೆ ವಿಭಾಗದಲ್ಲಿ ಶಮನ್ ಕೃಷ್ಣ.
ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತ್ಮೂರರ ವಲಯೋತ್ಸವ ಸಂಭ್ರಮದಿಂದ ಮುಕ್ತಾಯಗೊಂಡಿತು. ಎಲ್ಲರೂ ಸೇರಿ ಕೂಡಿ ಆಡಿ ಒಂದೇ ಮನೆಯವರಂತೆ ಒಂದು ದಿನ ಕಳೆದು ಸಂತಸಪಟ್ಟೆವು. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜ್ಯೋತಿ ಭಟ್ಸ್ ಕಿಚನ್ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. Thank you.